ನಮಸ್ತೆ ಎಲ್ಲರಿಗೂ, welcome to my channel Vedika Nayana conscious eyes. ಇವತ್ತು ನಾನು ನಿಮ್ಮೆಲ್ಲರಿಗೂ ತುಂಬಾ ಒಂದು ಇಂಟ್ರೆಸ್ಟಿಂಗ್ ಆಗಿರುವಂಥ ಸಬ್ಜೆಕ್ಟ್ನ ತೊಗೊಂಡು ಬಂದಿದ್ದೀನಿ. ಹಾಗೆ ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ನನ್ನ ಚಾನಲಲ್ಲಿ ನೀವು ರೇಖಿ ಬಗ್ಗೆ, ಆಧ್ಯಾತ್ಮದ ಬಗ್ಗೆ ಹಾಗೂ ಸಾಕಷ್ಟು ಹೀಲಿಂಗು, ಮೆಡಿಟೇಷನ್ನು, ಬಾಡಿ ಕ್ಲೆನ್ಸಿಂಗು, ಚಕ್ರ ಬ್ಯಾಲೆನ್ಸಿಂಗು ಈ ಥರದ್ದೇ ನೀವು ವೀಡಿಯೋಸ್ನ ನೋಡ್ತಾ ಬರ್ತಾ ಇದ್ದೀರಿ. ಇವತ್ತು ನಾನು ಎಲ್ರಿಗೂ ತುಂಬಾ ಇಂಪಾರ್ಟೆಂಟ್ ಇರುವಂಥ ಒಂದು ಟಾಪಿಕ್ನ ತಗೊಂಡು ಬಂದಿದ್ದೀನಿ. ಅದು ಯಾವುದದು ಟಾಪಿಕ್ಕು ಅಂತ ಹೇಳಿದರೆ, ರೇಖಿನಲ್ಲೇ Money Reiki ಅಂತ ಹೇಳಿ ನಾನು ನಿಮಗೆ ಟಾಪಿಕ್ನ ತಗೊಂಡು ಬಂದಿದ್ದೀನಿ. ಖಂಡಿತ ಹೌದು, ರೇಖಿ ಅಂದ ತಕ್ಷಣ ಎಲ್ಲರ ಮನಸ್ಸಿನಲ್ಲಿ ಏನು ಬರುವಂಥದ್ದು, ರೇಖಿ ಅನ್ನೋದು ಒಂದು ಹೀಲಿಂಗ್ ಟೆಕ್ನಿಕ್, ಅಂದರೆ ಚಿಕಿತ್ಸಾ ವಿಧಾನ ಅಂತ ನಾವು ತಗೊಳ್ತೀವಿ. ರೇಖಿ ಬರೀ ಚಿಕಿತ್ಸಾ ವಿಧಾನನ? ಖಂಡಿತ ಅಲ್ಲ. ರೇಖಿ ಹೇಗೆ ಮಾನಸಿಕ, ದೈಹಿಕ ಇದರೊಟ್ಟಿಗೆ ಆಧ್ಯಾತ್ಮಿಕವಾಗಿ ನಾವು ಹೇಗೆಲ್ಲ ರೇಖಿಯ ಶಕ್ತಿಯನ್ನು ಉಪಯೋಗ ಮಾಡಿಕೊಳ್ಬಹುದೋ ಹಾಗೆಯೇ ಎಲ್ಲರ ಜೀವನಕ್ಕೆ ಅವಶ್ಯಕತೆ ಇರುವಂಥ ಹಣವನ್ನು, ದುಡ್ಡನ್ನು ಯಾವ ರೀತಿ ನಾವು ಬ್ರಹ್ಮಾಂಡದಿಂದ ಅಂದರೆ ಯೂನಿವರ್ಸಿಂದ ನಾವು ಅಟ್ರ್ಯಾಕ್ಟ್ ಮಾಡ್ಕೊಳ್ಬಹುದು ಅಂತ ಹೇಳಿ Money Reiki ಅಂತಲೇ ಒಂದು ದೊಡ್ಡ ಕಾನ್ಸೆಪ್ಟೇ ಇದೆ ರೇಖಿನಲ್ಲಿ. ಇವತ್ತು ನಾನು ಈ Money Reiki, ನಾವು ರೇಖಿನಲ್ಲಿ ಯಾವ ರೀತಿ ಇದನ್ನು ಉಪಯೋಗ ಮಾಡ್ಕೊಳ್ಬಹುದು ಅಂತ ಹೇಳಿ ಇವತ್ತಿಂದ ಮುಂದೆ ಬರುವಂಥ ವಿಡಿಯೋಗಳಲ್ಲಿ ನಾನು Money Reiki ಬಗ್ಗೆ ನಿಮಗೆ ಇನ್ಫಾರ್ಮೇಷನ್ನ ತೊಗೊಂಡು ಬಂದಿದ್ದೀನಿ. ಖಂಡಿತ ಹೌದು, Money Reiki ಅಂದ ತಕ್ಷಣ ನೋಡಿ, ಮನಿ ಅಂದ ತಕ್ಷಣವೇ ನಮ್ಮ ಎಲ್ಲರ ಮುಖದಲ್ಲೂ ಒಂದು ಗ್ಲೋಯಿಂಗ್ ಸ್ಟಾರ್ಟ್ ಆಗುತ್ತೆ. ಹಣ, ದುಡ್ಡು, ನಾವು ಸಂಪಾದನೆ ಮಾಡಬೇಕು, ಅರ್ನ್ ಮಾಡಬೇಕು, ಈ ಥರ ಎಲ್ಲ ನಾವು ಮಾತಾಡುವಾಗ ಹಣ ಅಂದ ತಕ್ಷಣವೇ, ದುಡ್ಡು ಅಂದ ತಕ್ಷಣವೇ ನಮ್ಮ ಫೇಸಲ್ಲಿ ಒಂದು ಗ್ಲೋಯಿಂಗು, ಒಂದು ವೈಬ್ರೇಷನ್ ಸ್ಟಾರ್ಟ್ ಆಗುತ್ತೆ ಅಲ್ವಾ? ಇದರ ಅರ್ಥ ಏನು? ಹಣನೂ ಕೂಡ ಒಂದು ಶಕ್ತಿ, ಒಂದು ಪವರು, ಒಂದು ಎನರ್ಜಿ ಅಂತಲೇ ಎಲ್ಲರಿಗೂ ಗೊತ್ತಿರುವಂಥ ವಿಚಾರ ಇದು. ಯಾಕೆ ಅಂದರೆ ನಮ್ಮ ಸನಾತನ ಧರ್ಮದಲ್ಲಿ ನಾವು ಹಣವನ್ನು ತುಂಬ ಒಂದು ಮಹತ್ತರವಾದ ಒಂದು ಸ್ಥಾನವನ್ನು ಕೊಟ್ಟಿದ್ದೀವಿ ತಾಯಿ ಮಹಾಲಕ್ಷ್ಮಿಗೆ, ಹಾಗೆ ಕುಬೇರ ಅವರಿಗೆ, ಎಲ್ಲರಿಗೂ ನಾವು ಒಂದು ಹಣಕಾಸಿನ ವಿಚಾರದಲ್ಲಿ ತುಂಬಾ ಒಂದು ಮಹತ್ವವನ್ನು ಕೊಟ್ಟಿದ್ದೀವಿ. ಹಣ ಇಲ್ಲದೇ ಇದ್ದರೆ ನಮ್ಮ ಜೀವನ ಸೊನ್ನೆ ಆಗಿಬಿಡುತ್ತೆ. ಸೊ ಹಾಗೆ ಹಣದಿಂದ ಪ್ರತಿಯೊಂದು ನಮ್ಮ ಜೀವನದ ಅಭಿವೃದ್ಧಿ ಇರ್ಬೋದು, ಹಾಗೆ ನಮ್ಮ ಒಂದು ಯಾವುದೇ ಒಂದು ನೀಡು, ನೆಸೆಸಿಟಿ ಅಂತ ಇದೆಯೋ, ನಮ್ಮಲ್ಲಿ ಹಣಕಾಸು ಸಮೃದ್ಧಿಯಾಗಿ ಇದ್ದರೆ ಮಾತ್ರ ನಮ್ಮ ಜೀವನ ಒಂದು ಸುಖಕರವಾಗಿರುತ್ತೆ, ಸಮೃದ್ಧಿಯಾಗಿರುತ್ತೆ, ಸಂತೋಷಕರವಾಗಿರುತ್ತೆ. ಈ ರೇಖಿನಲ್ಲಿ ಹೇಗೆ ಇವರೆಲ್ಲ ಈ ಮನಿ ರೇಖೆಯನ್ನು ಯಾವ ರೀತಿ ಹೇಳ್ಕೊಡ್ತಾರೆ ಅಂದರೆ, ಖಂಡಿತ ಈ Money Reiki ಕೂಡ ಒಂದು ದೊಡ್ಡ ಕೋರ್ಸೇ. ರೇಕಿನಲ್ಲಿ ಇದು ಕೂಡ ಒಂದು ಕೋರ್ಸ್. ಇದು ಕೂಡ 3 to 5 ಡೇಸ್ವರೆಗೂ ಕ್ಲಾಸ್ ನಡೆಸೋಷ್ಟು ಇನ್ಫಾರ್ಮೇಷನ್ ಇದೆ. ಹಾಗೆ ರೇಖಿ ಹೇಗೆ ನಾವು ದೀಕ್ಷೆ ಇಲ್ಲದೆ ಉಪಯೋಗ ಮಾಡ್ಕೊಳ್ಳೋಕ್ಕೆ ಸಾಧ್ಯ ಇಲ್ವೋ ಹಾಗೆಯೇ Money Reiki ಕೂಡ. ನಾನು ನಿಮ್ಗೆ ಇವತ್ತು ಎಷ್ಟೇ ಥಿಯರಿ ಬಗ್ಗೆ ಇನ್ಫಾರ್ಮೇಷನ್ ಕೊಡ್ಬೋದು, ವಿಡಿಯೋದಲ್ಲಿ ನಾವು ಎಷ್ಟು ಕೊಡ್ಬೋದು ಅಷ್ಟು ಕೊಟ್ಟಿರ್ತೀವಿ. ಆದರೆ Money Reiki ಕೂಡ ನೀವು ದೀಕ್ಷೆ ಇಲ್ಲದೇ ಇದನ್ನು ಉಪಯೋಗ ಮಾಡ್ಕೊಳ್ಳಿಕ್ಕೆ ಬರೋದಿಲ್ಲ. ಅದಕ್ಕೂ ಕೂಡ ಒಂದು ಕೋರ್ಸ್ ಅಂತ ಇರುತ್ತೆ. 3 to 5 ಡೇಸ್ವರೆಗೂ ನಡೆಯುತ್ತೆ. ಅದು ಅವರವರ ಟೀಚ್ ಮಾಡೋ ಅವರ ಮೇಲೆ ಹೋಗುತ್ತೆ. ಇದಕ್ಕೂ ಕೂಡ ಸಿಂಬಲ್ಸ್ ಉಂಟಾ? ಎಸ್, ಖಂಡಿತ ಮನಿ ರೇಕಿನಲ್ಲೂ ತುಂಬ ಪವರ್ಫುಲ್ ಆಗಿರೋವಂಥ ಸಿಂಬಲ್ಸ್ಗಳು ಬರುತ್ತೆ. ಆ ಸಿಂಬಲ್ಸ್ಗಳನ್ನು ನಿಮಗೆ ದೀಕ್ಷೆ ಮುಖಾಂತರ ಕೊಟ್ಟಾಗ ಮಾತ್ರ Money Reiki ನಿಮ್ಗೆಲ್ಲರಿಗೂ ಉಪಯೋಗಕ್ಕೆ ಬರುತ್ತೆ. ಹಾಗೆಯೇ ಈ ಮನಿ ರೇಕಿನಲ್ಲಿ ಕ್ಲಾಸಲ್ಲಿ ದೀಕ್ಷೆನೂ ಕೊಟ್ಟು, ಸಿಂಬಲ್ಸ್ಗಳನ್ನು ಕೊಟ್ಟು, ನೋಟ್ಸ್ಗಳ ಜೊತೆಯಲ್ಲಿ ಈ ಮನಿ ರೇಕಿಯನ್ನು ನಮ್ಮಲ್ಲಿರೋವಂಥ ಬ್ಲಾಕೇಜಸ್ಸನ್ನು ಯಾವ ರೀತಿ ಇದನ್ನು ರಿಮೂವ್ ಮಾಡಬೇಕು. Money Reiki ಕಲಿತ ತಕ್ಷಣವೇ ಬ್ಲಾಕೇಜಾ, ಏನು ಬ್ಲಾಕೇಜ್ ಅದು ಅಂತ ನೀವು ಅಂದ್ಕೊಳ್ಬೋದು. ಮನಿಗೆ ಸಂಬಂಧಪಟ್ಟಂಥ, ಹಣಕಾಸಿಗೆ ಸಂಬಂಧಪಟ್ಟಂಥ ಬ್ಲಾಕೇಜ್ಗಳು ನಮ್ಮಲ್ಲಿರುತ್ತೆ. ಸಾಕಷ್ಟು ನೆಗೆಟಿವ್ ಥಾಟ್ಸು ನಮ್ಮಲ್ಲಿರುತ್ತೆ. ನೀವು ಅಂದ್ಕೊಳ್ಬೋದು, ಏನು ಹಣ ಅಂದ ತಕ್ಷಣ ಎಲ್ಲರಿಗೂ ಖುಷಿಯಾಗುತ್ತೆ, ಎಲ್ಲರಿಗೂ ಸಂತೋಷ ಆಗುತ್ತೆ, ಮನಸ್ಸಿಗೆ ಏನೋ ಒಂದು ಆನಂದ, ಹೌದಪ್ಪ ನನ್ನ ಹತ್ರ ಕೈ ತುಂಬ ಹಣ ಇದೆ, ಇದೆಲ್ಲದೂ ಇರುವಾಗ ಇದಕ್ಕೆ ನೆಗೆಟಿವ್ ಥಾಟ್ಸ್ ಯಾಕೆ, ಇದಕ್ಕೆ ಬ್ಲಾಕೇಜ್ ಎಲ್ಲಿಂದ ಬರುತ್ತೆ ಅಂತ ನೀವು ಅಂದ್ಕೊಳ್ಬಹುದು. ನಾವು ಏನು ಹಣಕಾಸಿನ ವಿಚಾರದಲ್ಲಿ ನಮ್ಮ ಮನಸ್ಸಿಗೆ ನಾವು ಯಾವ ವಿಚಾರವನ್ನು ನಾವು ತಗೊಂಡಿರ್ತೀವಿ ಅಂತ ಹೇಳಿದರೆ, ಅಯ್ಯೋ ನನ್ನ ಹತ್ರ ಅಷ್ಟು ದುಡ್ಡಿಲ್ಲ ಇವಾಗ, ಮತ್ತೊಂದು ನೆಗೆಟಿವ್ ಥಾಟ್ ಕೊಡ್ತೀವಿ. ಅದರಲ್ಲಿ ಅದು ಎಮೋಷನಲ್ ನೆಗೆಟಿವ್ ಥಾಟ್ ಆಗಿ ಬರುತ್ತೆ. ಮಾನಸಿಕವಾಗಿ ಭಾವನಾತ್ಮಕವಾಗಿ ನಾವು ಮನಸ್ಸಿನ ಆಳದಲ್ಲಿ ನನ್ನ ಹತ್ರ ಹಣ ಇಲ್ಲ, ನನ್ನ ಹತ್ರ ದುಡ್ಡಿಲ್ಲ ಅನ್ನೋದನ್ನು ನಾವು ನೆಗೆಟಿವ್ ಥಾಟನ್ನು ನಾವು ಕೊಟ್ಕೊಂಡ್ಬಿಟ್ಟಿರ್ತೀವಿ. ಏನಾದರೂ ನೋಡಿದಾಗ ನಮಗೆಲ್ಲ ಅಷ್ಟು ಯೋಗ್ಯತೆ ಇಲ್ಲ, ನಾವು ಯಾಕೆ ಆ ಒಂದು ಕನಸನ್ನು ಕಾಣಬೇಕು, ನಾವು ನೋಡಿದರೆ ಮಿಡ್ಲ್ ಕ್ಲಾಸ್ ಜನ, ನಮ್ಗೆ ಯಾಕೆ ಅಷ್ಟು ದೊಡ್ಡ ಕನಸನ್ನು ಕಾಣಬೇಕು, ಇದು ಕೂಡ ನೆಗೆಟಿವ್ ಥಾಟಾಗಿ ನಮ್ಮ ಮೈಂಡಲ್ಲಿ ನಾವು ಇಟ್ಕೊಂಡ್ಬಿಟ್ಟಿರ್ತೀವಿ. ಸೊ ಹೀಗೆ ದಿನನಿತ್ಯ ನಮ್ಮ ಲೈಫನ್ನು, ರೊಟೀನ್ ಲೈಫನ್ನು ನಾವು ಮಾಡುವಾಗ ಎಲ್ಲರಿಗೂ ಅನಿಸೋ ಅಂಥದ್ದು ಏನು ಅಂತ ಹೇಳಿದರೆ, ಅಯ್ಯೋ ಬೆಳಿಗ್ಗೆಯಿಂದ ಸಂಜೆವರೆಗೂ ಅದೆಷ್ಟು ಹಣ ಬೇಕಾಗುತ್ತೆ, ಏನೇನಕ್ಕೆಲ್ಲ ನಾವು ಹಣವನ್ನು ಖರ್ಚು ಮಾಡಬೇಕಾಗತ್ತೆ, ಅಷ್ಟೊಂದು ಹಣ ನನ್ನ ಹತ್ರ ಎಲ್ಲಿದೆ, ಮತ್ತೊಂದು ನೆಗೆಟಿವ್ ಥಾಟನ್ನು ಕೊಡ್ತೀವಿ.
ಎಷ್ಟು ದುಡಿದ್ರೂ ಕೈಯಲ್ಲಿ ಹಣ ನಿಲ್ತಾ ಇಲ್ಲ, ಮತ್ತೊಂದು ನೆಗೆಟಿವ್ ಥಾಟನ್ನು ಕೊಡ್ತೀವಿ. ನಾವು ಅಷ್ಟು ಅದೃಷ್ಟ ಮಾಡಿಲ್ಲ. ನೋಡಿ, ಇದೆಲ್ಲ ನೆಗೆಟಿವ್ ಥಾಟ್ಸ್ಗಳೇ, ಇದೆಲ್ಲವೂ ನೆಗೆಟಿವ್ ಥಾಟ್ಸ್ಗಳೇ ನಿಮ್ಮನ್ನು ಒಂದು blockage ಮಾಡಿಬಿಟ್ಟಿರುತ್ತೆ ಮೈಂಡಲ್ಲಿ. ಅಂದರೆ ಇವಾಗ ಅದೃಷ್ಟ ಸಂಪತ್ತು ನಮ್ಮನ್ನು ಹುಡುಕಿಕೊಂಡು ಬರಲಿಕ್ಕೆ ನಮಗೆ ನಾವೇ blockage ಮಾಡಿಕೊಂಡಾಗ ಅದು ನಮ್ಮ ರೀಚ್ ಆಗೋದು ತುಂಬ ಕಷ್ಟ ಆಗುತ್ತೆ. ನಮ್ಮನ್ನು ರೀಚ್ ಆಗಲಿಕ್ಕೆ ಬಹಳನೇ ಕಷ್ಟ ಆಗುತ್ತೆ. ಅದಕ್ಕೆ ಯಾವಾಗ ನಾವು ಕಟ್ಕೊಂಡಿರೋಂಥ ನೆಗೆಟಿವ್ ಥಾಟ್ಸ್ಗಳಿರ್ಬೋದು, ಈ ಒಂದು blockage ಇರ್ಬೋದು, ಅದನ್ನು ಬ್ರೇಕ್ ಥ್ರೂ ಮಾಡಿದಾಗ ಮಾತ್ರ ನಿಮಗೆ ಮನಿ ಟ್ರಾನ್ಸಾಕ್ಷನ್ಸು ಈಸಿಯಾಗಿ ನಡೆಯುತ್ತೆ. ಇಷ್ಟೆಲ್ಲ ಇದೆಯಾ ಅಂತ ನಿಮಗೆ ನೀವು ನನ್ನ ವಿಡಿಯೋ ನೋಡಿದ ಮೇಲೆ ನಿಮಗೆ ನೀವೇ ಕುತ್ಕೊಂಡು ಸ್ಕ್ಯಾನ್ ಮಾಡ್ಕೊಳ್ಳಿ. ಹೌದು, ಹಣಕಾಸಿನ ವಿಚಾರದಲ್ಲಿ ನಾವು ಇಷ್ಟರವರೆಗೆ ಏನೇನೆಲ್ಲ ನಮ್ಮ ಮೈಂಡಲ್ಲಿ ಇಟ್ಕೊಂಡಿದ್ದೀವಿ, ಹೌದಲ್ವಾ? ನನ್ನ ಹತ್ರ ಹಣ ಇಲ್ಲ, ಎಷ್ಟು ದುಡಿದ್ರೂ ಸಾಕಾಗಲ್ಲ, ನಾನು ಏನೇ ಬಿಸ್ನೆಸ್ ಮಾಡಿದರೂ ನನಗೆ ಲಾಭ ಇಲ್ಲ, ನಾನು ಎಷ್ಟು ಸೇವಿಂಗ್ಸ್ ಮಾಡಿದರೂ ಅದು ಹೇಗೆ ಹೊರಟೋಗುತ್ತೋ ಗೊತ್ತಿಲ್ಲ, ಇಲ್ಲ ಇಲ್ಲ ಅನ್ನೋದು, ಬರಲ್ಲ ಬರಲ್ಲ ಅನ್ನೋದು, ನೆಗೆಟಿವ್ ಥಾಟ್ಸ್ಗಳನ್ನು ಕೊಟ್ಟು ಕೊಟ್ಟು ನೀವು ನಮ್ಮನ್ನು ಆ ಒಂದು ನೆಗೆಟಿವ್ ಝೋನಲ್ಲಿ ಇಟ್ಕೊಂಡ್ಬಿಟ್ಟಿರ್ತೀವಿ. ಹಾಗೆಯೇ ಇನ್ನೊಂದು ವಿಷಯ ನಾನು ಹೇಳೋಕ್ಕೆ ನಿಮ್ಮೆಲ್ಲರಿಗೂ ಕ್ಲಿಯರ್ ಮಾಡ್ತಾ ಇದ್ದೀನಿ. ಮನೆಯಲ್ಲೂ ಕೂಡ ಏನಾದರೂ ಒಂದು ಒಳ್ಳೆಯ ವಿಚಾರಕ್ಕೆ ನೀವು ಹಣವನ್ನು ಖರ್ಚು ಮಾಡಬೇಕು ಅಂತಂದಾಗ ಮನೆಯಲ್ಲಿ ಕೆಲವರು ದೊಡ್ಡವರು ಪುರಾತನ ಕಾಲದಿಂದನೂ ಈ ಒಂದು ಮಾತುಗಳು ಕೇಳ್ಕೊಂಡು ಬರ್ತಾ ಇದ್ದೀವಿ. ಏನು ಹಣವನ್ನು ನೀರು ಖರ್ಚು ಮಾಡ್ದಂಗೆ ಮಾಡ್ತಾ ಇದ್ದೀರಿ, ಅದಕ್ಕೇನು ಬೆಲೆ ಇಲ್ವಾ ಅನ್ನೋದು ಒಂದು ಕಂಡೀಷನ್ ಆಗತ್ತೆ. ನೀನೇನು ಹಣದ ಮರವನ್ನು ಬೆಳೆಸಿದ್ದೀಯಾ, ಹಣದ ಗಿಡವನ್ನು ಬೆಳೆಸಿದ್ದೀಯಾ, ಏನು ನಿನಗೆ ಹಣದ ಬೆಲೆ ಗೊತ್ತಿಲ್ವಾ, ಮತ್ತೊಂದು ಕಂಡೀಷನ್ ಆಗತ್ತೆ. ಈ ಥರ ನಾವು ನಮ್ಮ ಮನೆಗಳಲ್ಲಿ ಮನಸ್ಸಿನಗಳಲ್ಲಿ ಸಾಕಷ್ಟು ಕಂಡೀಷನ್ಗಳನ್ನು ಹಾಕ್ಕೊಂಡು ಬಂದ್ಬಿಟ್ಟಿರ್ತೀವಿ. ಈ ರೀತಿ ಕಂಡೀಷನ್ ಹಾಕ್ಕೊಂಡು ನೆಗೆಟಿವ್ ಥಾಟ್ಸನ್ನು ಇಟ್ಕೊಂಡು ನಮ್ಮನ್ನು ನಾವು ಬ್ಲಾಕ್ ಮಾಡ್ಕೊಂಡಾಗ ಮನಿ ಯಾವ ಕಡೆಯಿಂದ ಫ್ಲೋ ಆಗೋಕ್ಕೆ ಸಾಧ್ಯ? ಇದನ್ನು ನೀವೆಲ್ಲರೂ ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರೋ ಕುತ್ಕೊಂಡು ಇದನ್ನು ನೀವು ಸರಿಯಾಗಿ ಅರ್ಥ ಮಾಡ್ಕೊಂಡ್ರಿ ಅಂತ ಹೇಳಿದರೆ, ಮನಿ ಅನ್ನೋದು ಎಷ್ಟು ನೆಸೆಸಿಟಿ ಇದೆಯೋ, ನೀಡ್ ಇದೆಯೋ ಅಷ್ಟೇ ನೆಗೆಟಿವ್ ಥಾಟನ್ನು ನಾವು ಕೊಟ್ಟಿರ್ತೀವಿ. ಯಾಕೆ ಅಂದರೆ ಮನಿ ಕೂಡ ಒಂದು ಶಕ್ತಿ. ಈ ಒಂದು ಶಕ್ತಿಯನ್ನು ನಿಮ್ಮ ಹತ್ರ ಅದು ಬರಬೇಕು ಅಂತ ಹೇಳಿದರೆ ನಮಗೆ ನಾವೇ ಒಂದು ಬಂಧನವನ್ನು, ದಿಗ್ಬಂಧನವನ್ನು ಹಾಕ್ಕೊಂಡಾಗ ಯಾವ ಕಡೆಯಿಂದ ಮನಿ ಫ್ಲೋ ಆಗುತ್ತೆ? ಇಷ್ಟೆಲ್ಲ ನಾವು ಮನಿ ರೇಖಿನಲ್ಲಿ ಎಲ್ಲೆಲ್ಲಿ ಬ್ಲಾಕೇಜ್ಗಳಿದೆ, ಯಾವ್ಯಾವ ಥರ ನೆಗೆಟಿವ್ ಥಾಟ್ಸನ್ನು ನೀವು ಕೊಟ್ಟಿದ್ದೀರಿ, ಯಾವ ಯಾವ ಕಾರ್ನರ್ಸಿಂದ ಯೂನಿವರ್ಸ್, it's a huge, ನಮಗೆ ಯೂನಿವರ್ಸ್ ಅಂದ ತಕ್ಷಣ ಲಿಮಿಟೇ ಇಲ್ಲ ಅಲ್ಲಿ. ಪ್ರತಿಯೊಬ್ಬರಿಗೂ ನೀವು ನಿಮ್ಮ ಎನರ್ಜಿ ಲೆವೆಲ್ಸನ್ನು ರೀಚ್ ಮಾಡ್ಕೊಳ್ಬೇಕು ಅಂದರೆ ಯೂನಿವರ್ಸಿಂದ ಏನೇನೆಲ್ಲ ಗಿಫ್ಟ್ಗಳು ಸಿಗುತ್ತೆ, ಯಾವ ಮಟ್ಟಕ್ಕೆ ನಿಮ್ಮ ಎನರ್ಜಿ ಲೆವೆಲ್ಸನ್ನು ನೀವು ಚೇಂಜ್ ಮಾಡ್ಕೊಳ್ಬೇಕು, ಹೇಗೆ ನಿಮ್ಮ ಯೋಚನೆಗಳನ್ನು ಪಾಸಿಟಿವ್ ಆಗಿ ನೀವು ತಗೊಳ್ಬೇಕು, ಇಷ್ಟೆಲ್ಲ ನೀವು ನೋಡುವಾಗ Money Reiki ಕಾನ್ಸೆಪ್ಟ್ ಅನ್ನೋದು ತುಂಬ ಬ್ಯೂಟಿಫುಲ್ ಆಗಿದೆ. ಖಂಡಿತ ಈ ರೇಖಿ ಅನ್ನೋ ಒಂದು ವರ್ಲ್ಡ್ ಇದೆಯಲ್ವಾ, ಈ ಒಂದು ಬ್ರಹ್ಮಾಂಡ ಶಕ್ತಿ ಇದೆಯಲ್ವಾ, ಇದರಲ್ಲಿ ನಾವು ಸಾಕಷ್ಟು ಸಾಧನೆಗಳನ್ನು ಮಾಡ್ಬೋದು. ಹೀಲಿಂಗ್ ಟೆಕ್ನಿಕ್ ಎಷ್ಟು ಒಂದು ದೊಡ್ಡ ಒಂದು ಫೀಲ್ಡು, ಹಾಗೆ ಧ್ಯಾನ ಆಧ್ಯಾತ್ಮ ಅನ್ನೋದು ಕೂಡ ಅಷ್ಟೇ ಒಂದು ಬರುತ್ತೆ. ಅದರೊಟ್ಟಿಗೆ ನಮ್ಮ ಜೀವನ ಸಂಪತ್ಭರಿತವಾಗಿ ಅಭಿವೃದ್ಧಿ ಹೊಂದಲಿಕ್ಕೂ ಕೂಡ ಈ Money Reiki ಕೂಡ ನಮಗೆ ಸಹಾಯಕ್ಕೆ ಬರುತ್ತೆ. ಇಷ್ಟೊಂದು ರೇಖಿನಲ್ಲಿ ತುಂಬಾ ಒಂದು ನಾವು ಕೋರ್ಸು ಡಿವೈಡ್ ಮಾಡ್ಕೊಳ್ತಾ ನಾವು ಹೋದರೆ ಸಾಕಷ್ಟು ಡೀಪಾಗಿ, ಡೆಪ್ತಾಗಿ, ಡೀಟೇಲ್ಡ್ ಆಗಿದೆ ರೇಖಿ ಅನ್ನೋವಂಥ ಒಂದು ಸಬ್ಜೆಕ್ಟು. ಅದರಲ್ಲಿ ನಾನಿವತ್ತು ನಿಮಗೆ Money Reiki ಬಗ್ಗೆ ನಾನು ಈ ಒಂದು ಕಾನ್ಸೆಪ್ಟನ್ನು ತಗೊಂಡು ಬಂದಿದ್ದೀನಿ. ಸೊ ನಾವು ಕೂಡ Money Reiki ಕ್ಲಾಸನ್ನು ಕಂಡಕ್ಟ್ ಮಾಡ್ತಾ ಇರೋದ್ರಿಂದ ಇಲ್ಲಿ ವಿಡಿಯೋದಲ್ಲಿ ನಾವು ಎಷ್ಟೇ ಹೇಳಿದರೂ ಕೂಡ ಇಲ್ಲಿ ನಿಮಗೆ ದೀಕ್ಷೆ ಆಗಲೇಬೇಕು. Money Reiki ಕೋರ್ಸನ್ನು ಯಾರೇ ಅಟೆಂಡ್ ಮಾಡಿದರೂ ದೀಕ್ಷೆ ಆಗಲೇಬೇಕು. ಯಾಕಂದರೆ ಮನಿ ರೇಖಿನಲ್ಲಿ ತುಂಬ ಪವರ್ಫುಲ್ ಆಗಿರುವಂಥ ಸಿಂಬಲ್ಸ್ಗಳು ಬರುತ್ತೆ. ಯಾವ ರೀತಿ ಮ್ಯಾನಿಫೆಸ್ಟ್ ಮಾಡಬೇಕು, ಯಾವ ರೀತಿ ಡೇ ಟು ಡೇ ಲೈಫಲ್ಲಿ ಅಫರ್ಮೇಷನ್ಸನ್ನ ಹಾಕ್ಕೊಳ್ಬೇಕು, ನಮ್ಮ ಯೋಚನೆಗಳನ್ನು ನಾವು ಚೇಂಜ್ ಮಾಡಬೇಕು, ಎಲ್ಲದೂ ತುಂಬ ಡೀಟೇಲ್ ಆಗಿ Money Reiki ಕೋರ್ಸಲ್ಲಿ ನಾವು ನಿಮಗೆ ಹೇಳ್ಕೊಡ್ತಾ ಇದ್ದೀವಿ. ಇದನ್ನು Money Reiki ಬಗ್ಗೆ ನಾನು ಇಷ್ಟನ್ನು ತೊಗೊಂಡು ಬಂದಿದ್ದೀನಿ. ಆದರೆ ಈ ವಿಡಿಯೋ ಮುಗಿಸೋದ್ರೊಳಗೆ ನಿಮ್ಗೆಲ್ಲರಿಗೂ ಒಂದು ಗಿಫ್ಟನ್ನು ಕೊಡ್ತಾ ಇದ್ದೀನಿ. ಏನದು ಗಿಫ್ಟು ಅಂತ ಅಂದ್ಕೊಂಡ್ರಾ? ನನ್ನ ವಿಡಿಯೋನ ಯಾರೆಲ್ಲ ನೋಡಿದ್ದೀರೋ ಅವರಿಗೆಲ್ಲ ಒಂದು ಗಿಫ್ಟು. ಏನಂದರೆ, ನಾನು ನಿಮಗೆ ಹೇಳಿದೆ Money Reiki ಬಗ್ಗೆ ಸಾಕಷ್ಟು ನೆಗೆಟಿವ್ ಥಾಟ್ಸ್ಗಳಿರುತ್ತೆ, ಸಾಕಷ್ಟು ಕಂಡೀಷನ್ಸನ್ನ ಹಾಕ್ಕೊಂಡಿರ್ತೀರಿ ಅಂತ. ಒಂದು ಪೇಪರ್ ತಗೊಳ್ಳಿ, ಪೆನ್ ತಗೊಳ್ಳಿ, ಕುತ್ಕೊಳ್ಳಿ, ಯೋಚನೆ ಮಾಡಿ. ನೀವೇ ನಿಮಗೆ ಹಾಕಿಕೊಂಡಿರೋ ಅಂಥ ರೂಲ್ಸ್ಗಳು ಏನೇನಿದೆ, ನಿಮ್ಮ ನೆಗೆಟಿವ್ ಥಾಟ್ಸ್ಗಳೆಲ್ಲ ಏನೇನಿದೆ ಮನಿ ಬಗ್ಗೆ, ಹಾಗೆ ಏನೇನೆಲ್ಲ ಕಂಡೀಷನ್ಸ್ ಇದೆ ಎಲ್ಲ ಬರಿತಾ ಹೋಗಿ ಪೇಪರಲ್ಲಿ. ಬರೆದ್ಬಿಟ್ಟು ಕಣ್ಣು ಮುಚ್ಕೊಂಡು ನೋಡಿ, ಇಷ್ಟೆಲ್ಲ ನೆಗೆಟಿವ್ ಥಾಟ್ಸ್ ನಮ್ಮ ಮನಸ್ಸಿನಲ್ಲಿ ಇತ್ತ, ದಿನನಿತ್ಯವೂ ನಾವು ಇಷ್ಟು ಗೋಳಾಟ ಆಡ್ಕೊಂಡಿದ್ವಾ ಹಣಕಾಸಿನ ವಿಚಾರದಲ್ಲಿ, ಇಷ್ಟು ಭಯಪಟ್ಟಿದ್ವಾ? ದುಡ್ಡನ್ನು ನಾವು ಖರ್ಚು ಮಾಡುವಾಗ ನಮಗೆ ಒಂದು ಭಯ ಇತ್ತ, ಖರ್ಚು ಮಾಡಿಬಿಟ್ರೆ ದುಡ್ಡು ಮತ್ತೆ ಯಾವ ಕಡೆಯಿಂದ ಬರುತ್ತಪ್ಪ, ಮತ್ತೆ ನಾವು ಹೇಗೆ ಅರ್ನ್ ಮಾಡಬೇಕು, ಅಥವಾ ಮಂತ್ಲಿ ನಾವು ಇನ್ನೊಂದು ಮಂತ್ ಬರೋವರೆಗೂ ಈ ಹಣವನ್ನು ನಾವು ಹೇಗೆ ಖರ್ಚು ಮಾಡಬೇಕು, ಈ ಥರದ್ದೆಲ್ಲ ನೆಗೆಟಿವ್ ಥಾಟ್ಸು ಕಂಡೀಷನ್ಸನ್ನು ನೀವು ಯಾರೆಲ್ಲ ಇಟ್ಕೊಂಡಿದ್ದೀರೋ ಆ ಪೇಪರಲ್ಲಿ ನೀಟಾಗಿ ಪಾಯಿಂಟ್ ಬೈ ಪಾಯಿಂಟ್ ಹಾಕ್ಕೊಂಡು ಹೋಗಿ ಅದನ್ನು ಒಂದು ಕ್ಯಾಂಡಲ್ ಹಚ್ಕೊಂಡು ನಿಮ್ಮ ಕಣ್ಣು ಮುಂದೆನೇ ಬರ್ನ್ ಮಾಡಿಬಿಡಿ. ಆಲ್ ನೆಗೆಟಿವ್ ಥಾಟ್ಸ್, ನಿಮ್ಮ ಅನ್ವಾಂಟೆಡ್ ಕಂಡೀಷನ್ಸ್ ಏನಿದೆಯೋ ಅದೆಲ್ಲವನ್ನು ಬರ್ನ್ ಮಾಡಿ ಬಂದಿರೋ ಆ್ಯಶಸ್ನ ತಗೊಂಡೋಗಿ ಯೂನಿವರ್ಸ್ಗೆ ಬ್ಲೋ ಮಾಡಿಬಿಡಿ. ಇಲ್ಲ ಅಂದರೆ ನಿಮ್ಮ ಮನೆ ಪಾಟಲ್ಲಿ ಅದನ್ನು ಹಾಕಿ, ಯಾವುದೂ ಇಲ್ವಾ ನಿಮ್ಮ ಸಿಂಕಲ್ಲೇ ಹಾಕಿ ನೀರು ಬಿಟ್ಬಿಡಿ. ನಿಮ್ಮ ಕಣ್ಣಿಂದನೇ ನಿಮ್ಮಲ್ಲಿರೋ ಅಂಥ ನೆಗೆಟಿವ್ ಥಾಟ್ಸನ್ನು ನೀವು ಬರ್ನ್ ಮಾಡಿಬಿಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಏನೇನೆಲ್ಲ ಸಿಂಬಲ್ಸ್ಗಳು ಬರುತ್ತೆ, ಆ ಸಿಂಬಲ್ಸು ಯಾವ ರೀತಿ ನಿಮ್ಮನ್ನು ಸಂಪತ್ತು ಭರಿತವಾಗಿ, ಅಭಿವೃದ್ಧಿ ಭರಿತವಾಗಿ, Money Reiki ಕೋರ್ಸು ನಿಮಗೆ ಯಾವ ರೀತಿ ಇಂಪಾರ್ಟೆಂಟ್ ಇದೆ ಲೈಫಿಗೆ ಅನ್ನೋದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ತಗೊಂಡು ಬರ್ತೀನಿ. ಅಲ್ಲಿವರೆಗೂ Money Reiki ನಿಮಗೋಸ್ಕರ ಕ್ಲಾಸು ಕಂಡಕ್ಟ್ ಮಾಡ್ತಾ ಇದ್ದೀವಿ. ಯಾರಿಗೆಲ್ಲ ಇಂಟ್ರೆಸ್ಟೆಡ್ ಇದೆಯೋ ಖಂಡಿತ ಕಮೆಂಟ್ ಮಾಡಿ, ನನ್ನ ಕಾಂಟ್ಯಾಕ್ಟ್ ನಂಬರು ನಿಮಗೆ ಸಿಗತ್ತೆ. ಹಾಗೆ ಇಷ್ಟರವರೆಗೆ ಯಾರೆಲ್ಲ Money Reiki ಬಗ್ಗೆ ನೆಗೆಟಿವ್ ಥಾಟ್ಸ್ ಮತ್ತು ಅನ್ವಾಂಟೆಡ್ ಕಂಡೀಷನ್ಸ್ನ ಹಾಕ್ಕೊಂಡಿದ್ರೋ, ಇನ್ನು ಮುಂದೆ ಯಾವತ್ತೂ ಅದನ್ನು ಹಾಕ್ಕೊಳ್ದೇನೆ ಮನಿ ತುಂಬ ಸಮೃದ್ಧಿಯಾಗಿದೆ, ಯೂನಿವರ್ಸ್ ತುಂಬ ತುಂಬಿಕೊಂಡಿದೆ, ಯಾವ ರೀತಿ ನಾವು ಅದನ್ನು ಅಟ್ರ್ಯಾಕ್ಟ್ ಮಾಡ್ಕೊಳ್ಬೇಕು ಅನ್ನೋದಕ್ಕೆ ನೆಕ್ಸ್ಟ್ ವಿಡಿಯೋದಲ್ಲಿ ವೆಯ್ಟ್ ಮಾಡ್ತಾ ಇರಿ. ಮತ್ತೊಂದು ಸ್ಪೆಷಲ್ ವಿಡಿಯೋ ನಿಮಗೋಸ್ಕರ ಬರ್ತಾ ಇದೆ. ಈ ವಿಡಿಯೋನ ಇಲ್ಲಿಗೆ ನಾನು ಮುಗಿಸ್ಕೊಡ್ತಾ ಇದ್ದೀನಿ. ಹೋಗ್ಬರಲ್ಲ, ನಮಸ್ಕಾರ.